ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸರ್ ರವರು ನಮ್ಮ ಮಗುವಿಗೆ ತಂದೆ ಸ್ಥಾನದಲ್ಲಿ ನಿಂತು ನ್ಯಾಯ ಕೊಡಿಸಬೇಕು. ಶಿಕ್ಷಕಿಯ ಕೋಲೇಟಿನಿಂದ ಕಣ್ಣು ಕಳೆದುಕೊಂಡಿರುವ ಬಾಲಕನ ತಂದೆ ತಾಯಿ ಮನವಿ. ಚಿಂತಾಮಣಿ ಸರ್ಕಾರಿ ಶಾಲೆ ಶಿಕ್ಷಕಿಯ ಕೋಲೇಟಿನಿಂದಲೇ ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದು, ಈ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ಯಾರೂ ಕೂಡ ರಾಜಕೀಯ ಮಾಡುತ್ತಿಲ್ಲ ಹಾಗೂ ಉದ್ದೇಶಪೂರ್ವಕವಾಗಿ ಯಾರ ಹೆಸರು ಕೂಡ ಬಲವಂತವಾಗಿ ಎಫ್ಐಆರ್ನಲ್ಲಿ ಸೇರಿಸಿಲ್ಲ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ನನ್ನ ಮಗನಿಗೆ ತಂದೆ ಸ್ಥಾನದಲ್ಲಿ ನಿಂತು ನ್ಯಾಯ ಕೊಡಿಸಬೇಕೆಂದು ಶಿಕ್ಷಕಿಯ ಕೋಲೇಟಿನಿಂದ ಕಣ್ಣು ಕಳೆದುಕೊಂಡಿರುವ ಯಶವಂತ್ ರವರ ತಾಯಿ ತಂದೆ ಅಂಜಲಿ ನಟರಾಜ್ ರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಯಕವಕೋಟೆ ಗ್ರಾಮದ ನಟರಾಜ್ ಹಾಗೂ ಅಂಜಲಿ ದಂಪತಿಗಳ ಎರಡನೇ ಮಗ ಯಕವಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡನೇ ತರಗತಿಯ ವಿದ್ಯಾರ್ಥಿ. ಒಂದನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುವ ವೇಳೆ ತನ್ನ ಮಾತು ಕೇಳಲಿಲ್ಲ ಎಂದು ಹೇಳಿ ಶಾಲೆ ಟೀಚರ್ ಸರಸ್ವತಿ ಕುಳಿತ ಜಾಗದಿಂದ ಕೋಲು ಬೀಸಿದ್ದಾರೆ. ಇದರ ಪರಿಣಾಮವಾಗಿ ನೇರವಾಗಿ ಕೋಲು ಕಣ್ಣಿಗೆ ಬಿದ್ದು ಬಾಲಕ ಯಶವಂತ್ ಬಲ ಕಣ್ಣು ಕಳೆದುಕೊಂಡಿದ್ದಾನೆ. ಇದುವರೆಗೂ ಮೂರು ಬಾರಿ ಶಸ್ತ್ರಚಿಕಿತ್ಸೆ ಮಾಡಿಸಿದ್ರೂ ಕಣ್ಣು ಬಂದಿಲ್ಲ. ಇರುವ ಇನ್ನೊಂದು ಕಣ್ಣು ಸಹ ಅಪಾಯದಲ್ಲಿದೆ ಎಂದು ವೈದ್ಯರು ಹೇಳಿದ್ದು, ಇದರಿಂದ ಪೋಷಕರಿಗೆ ದಿಕ್ಕು ತೋಚದಂತಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಬಟ್ಲಹಳ್ಳಿ ಪೊಲೀಸರಿಗೆ ದೂರು ನೀಡಲು ತೆರಳಿದ ವೇಳೆ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳಲು ಮೀನಾಮೇಷ ಮಾಡಿದ್ದರಿಂದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಇವರಿಗೆ ಸಾಥ್ ನೀಡಿ ಧರಣಿ ನಡೆಸಿದ್ದರಿಂದ ಪೊಲೀಸರು ಶಿಕ್ಷಕಿ ಸರಸ್ವತಿ, ಬಿಇಒ ಉಮಾದೇವಿ ಸೇರಿ ಮತ್ತೆ ನಾಲ್ವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಗುರುವಾರ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಈ ಘಟನೆ ಒಂದು ವರ್ಷದ ಹಿಂದೆ ನಡೆದಿದ್ದು, ಅಂದೇ ಯಾಕೆ ಪೋಷಕರು ಶಾಲೆ ಹಾಗೂ ಬಿಇಒ ರವರಿಗೆ ದೂರು ನೀಡಿಲ್ಲ, ಮಗುವಿನ ಪೋಷಕರು ಇವೆಲ್ಲ ಅಂದು ಮಾಡಿಲ್ಲ ಎಂಬುದು ನನಗೆ ಬಂದಿರುವ ಮಾಹಿತಿ. ಆಧಾರ್ ಕಾರ್ಡ್ಗೆ ಫೋಟೋ ತೆಗೆಸಲು ಹೋದ ವೇಳೆ ಮಗುವಿನ ಒಂದು ಕಣ್ಣು ದೃಷ್ಟಿ ಕಳೆದುಕೊಂಡಿದೆ ಎಂದು ತಿಳಿದು ಬಂದ ಮೇಲೆ ಪೋಷಕರು ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿದ್ದು, ತದನಂತರ ಆ ಶಾಲೆಯ ಶಿಕ್ಷಕರು ಕೂಡ ವಂತಿಗೆ ಶೇಖರಿಸಿ ಮಗುವಿನ ಚಿಕಿತ್ಸೆಗೆ ನೀಡಿದ್ದಾರೆ. ಇದೀಗ ಈ ಘಟನೆ ರಾಜಕೀಯ ತಿರುವು ಪಡೆದುಕೊಳ್ತಿದ್ದು, ನಾನು ಈಗಾಗಲೇ ಬಿಇಒ ರವರಿಗೆ ಘಟನೆ ಬಗ್ಗೆ ಸಮಗ್ರ ಮಾಹಿತಿ ನೀಡಿ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದೇನೆ. ಶಿಕ್ಷಕಿಯ ವಿರುದ್ಧ ಮಾತ್ರ ಇವರ ದೂರು ನೀಡಬೇಕಾಗಿತ್ತು. ಆದರೆ ಬಿಇಒಗೂ ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಸಂಬಂಧವೇ ಇಲ್ಲ. ಆದರೂ ಉದ್ದೇಶಪೂರ್ವಕವಾಗಿ ಬಿಇಒ ಹಾಗೂ ನೌಕರರ ಸಂಘದ ಅಧ್ಯಕ್ಷರ ಮೇಲೆ ವಿನಾಕಾರಣ ದೂರು ದಾಖಲಿಸಿರುವುದು ಸರಿಯಲ್ಲ. ಈ ವಿಷಯದಲ್ಲಿ ರಾಜಕೀಯ ಪಕ್ಕಕ್ಕಿಟ್ಟು ಮಗುವಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕೆಂದು ತಿಳಿಸಿದರು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಚಿಂತಾಮಣಿ ನಗರದಲ್ಲಿ ಮಗುವಿನ ತಾಯಿ ತಂದೆ ಅಂಜಲಿ ನಟರಾಜ್ ರವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಸರ್ಕಾರಿ ಶಾಲೆಯ ಶಿಕ್ಷಕಿಯ ಕೋಲೇಟಿನಿಂದ ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದು, ಈ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ಯಾರೂ ಕೂಡ ರಾಜಕೀಯ ಮಾಡ್ತಿಲ್ಲ ಹಾಗೂ ಉದ್ದೇಶಪೂರ್ವಕವಾಗಿ ಯಾರ ಹೆಸರು ಕೂಡ ಬಲವಂತವಾಗಿ ಎಫ್ಐಆರ್ನಲ್ಲಿ ಸೇರಿಸಿಲ್ಲ. ಎಫ್ಐಆರ್ನಲ್ಲಿ ಸೇರಿಸಿದವರೆಲ್ಲರಿಂದ ನಮಗೆ ತೊಂದರೆ ಹಾಗೂ ನ್ಯಾಯ ಸಿಗದಿದ್ದರಿಂದಲೇ ಅವರ ಹೆಸರುಗಳೆಲ್ಲ ಸೇರಿಸಿದ್ದೇವೆ ಹೊರತು ಇದರಲ್ಲಿ ಯಾರೂ ಕೂಡ ರಾಜಕೀಯ ಮಾಡ್ತಿಲ್ಲ. ಕಣ್ಣು ಕಳೆದುಕೊಂಡಿರುವ ನನ್ನ ಮಗನಿಗೆ ನ್ಯಾಯ ಸಿಗಬೇಕೆಂಬ ಉದ್ದೇಶದಿಂದಲೇ ಮೂರು ತಿಂಗಳ ಹಿಂದೆ ಬಿಇಒ ರವರಿಗೆ ದೂರನ್ನ ನೀಡಿದ್ದು, ಇದುವರೆಗೂ ಬಿಇಒ ಕಚೇರಿಯಿಂದ ನಮಗೆ ಯಾವುದೇ ನ್ಯಾಯ ಸಿಗದ ಕಾರಣ ನಾನು ಬಟ್ಲಹಳ್ಳಿ ಪೊಲೀಸರಿಗೆ ಶಿಕ್ಷಕಿ ವಿರುದ್ಧ ದೂರು ನೀಡಲು ತೆರಳಿದಾಗ ಪೊಲೀಸರು ನಮ್ಮಿಂದ ದೂರು ಸ್ವೀಕರಿಸದೆ ಮೀನಾಮೇಷ ಮಾಡಿದ್ದರಿಂದ ಇದನ್ನರಿತ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಮಾನವೀಯ ದೃಷ್ಟಿಯಿಂದ ಬಟ್ಲಹಳ್ಳಿ ಪೊಲೀಸ್ ಠಾಣೆ ಬಳಿ ಬಂದು ನಮಗೆ ಸಾಥ್ ನೀಡಿದ್ದರಿಂದಲೇ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ ಹೊರತು ಇದರಲ್ಲಿ ರಾಜಕೀಯ ದುರುದ್ದೇಶ ಇಲ್ಲ ಹಾಗೂ ಯಾರ ಹೆಸರು ಕೂಡ ಬಲವಂತವಾಗಿ ಸೇರಿಸಿಲ್ಲ. ವಾಸ್ತವಾಂಶವನ್ನ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅರಿತು ಮಾತನಾಡಬೇಕಿತ್ತು. ಸುಧಾಕರ್ ಹಾಗೂ ಜೆಕೆ ಕೃಷ್ಣಾರೆಡ್ಡಿರವರ ಮೇಲೆ ನಮಗೆ ತುಂಬಾ ಗೌರವವಿದ್ದು, ನನ್ನ ಮಗ ಕಣ್ಣು ಕಳೆದುಕೊಂಡಿದ್ದಾನೆ. ಸಚಿವ ಸುಧಾಕರ್ ಸರ್ ರವರು ನನ್ನ ಮಗನಿಗೆ ತಂದೆ ಸ್ಥಾನದಲ್ಲಿ ನಿಂತು ನ್ಯಾಯ ಕೊಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮಾಸ್ಟರ್ಸ್ಗೆಲ್ಲ ತಿಳಿಸಿದೆ ನಾನು, ಸರ್ ಈ ಥರ ಆಗಿದೆ ಮೇಡಮ್, ಆ ಥರ ಹೊಡೆದಿರೋದ್ರಿಂದ ಮಗು ಕಣ್ಣು ಈ ಥರ ಆಗಿದೆ ಸರ್, ನಿಮ್ಮಿಂದ ಈ ಥರ ಆಗಿದೆ, ನಾನು ಪೊಲೀಸ್ ಸ್ಟೇಷನ್ ಅಂತ ಹೋಗ್ತೀನಿ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮಿಂದ ನನ್ನ ಮಗು ಸರ್ ಮೇಲೆ ಅಂತ ಅಂದರೆ ಅವ್ರು ನನ್ನ ಕೈ ಕಾಲು ಹಿಡ್ಕೊಳ್ಳೋಕೆ ಬಂದರು ಸರ್. ಇಲ್ಲಮ್ಮ, ನಿನ್ನ ಮಗುಗೆ ಏನು ಬೇಕೋ ಅದು ಎಷ್ಟಾದರೂ ಆಪ್ರೇಷನ್ ಖರ್ಚಾಗಲಿ, ಎಲ್ಲಿಗಾದರೂ ಆಗಲಿ ನಾವು ಕರ್ಕೊಂಡು ಹೋಗ್ತೀವಿ, ಟ್ರೀಟ್ಮೆಂಟ್ ಕೊಡಿಸ್ತೀವಿ, ನಿಮ್ಮ ಕೈ ಹಿಡ್ಕೊತೀವಿ, ಕಾಲು ಹಿಡ್ಕೊತೀವಿ, ಇದು ಪಬ್ಲಿಕ್ ಮಾಡಬೇಡ, ಯಾರಿಗೂ ಹೇಳ್ಬೇಡ, ಕೇಸು ಕೋರ್ಟ್ ಅಂತ ಹೋಗಲೇಬೇಡ, ಸ್ಕೂಲ್ ಮರ್ಯಾದೆ ಹೋಗುತ್ತೆ ಅಂತ ಅವ್ರು ನಮ್ಮ ಹತ್ರ ಕೇಳ್ಕೊಂಡ್ರು ಸರ್. ಆದರೂ ನಾವು ಊರಲ್ಲಿ ದೊಡ್ಡ ಮನುಷ್ಯರನ್ನೆಲ್ಲ, ಗ್ರಾಮ ಪಂಚಾಯತಿಯವ್ರನ್ನೆಲ್ಲ ಹಾಕಿ ಪಂಚಾಯತಿ ಎಲ್ಲ ಮಾಡಿದ್ವಿ ಸರ್. ಅವ್ರ ಮುಂದೆನೂ ಒಪ್ಕೊಂಡ್ರು ಸರ್, ಹೌದು ನಾವು ಹೊಡೆದಿರೋದು ನಿಜ, ಮಗುಗೆ ಏನು ಬೇಕೋ ಎಲ್ಲ ನಾವು ಮಾಡಿಸ್ಕೊಡ್ತೀವಿ ಅಂತ ನಮ್ಮೂರು ದೊಡ್ಡ ಮನುಷ್ಯರ ಮುಂದೆ ಒಪ್ಕೊಂಡ್ರು ಸರ್. ಅವರು ಒಪ್ಕೊಂಡಾದ್ಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಸರ್. ನಾವು ಇದ್ಕೊಂಡು ದುಡ್ಡು ನಮ್ಮ ಕೈಗೆ ಬೇಡ, ನೀವೇ ಬಂದು ನಮ್ಮ ಜೊತೇಲಿ ಇದ್ದು ಮಗುಗೆ ಆಪ್ರೇಷನ್ ಮಾಡಿಸಿ ಅಂತ ನಾನು ಕೇಳಿದೆ. ಆಮೇಲೆ ಅವ್ರು ಇದ್ಕೊಂಡು ಇಲ್ಲ ನಾವು ಬರೋಕ್ಕಾಗೋದಿಲ್ಲ, ಮಕ್ಕಳಿಗೆ ಎಕ್ಸಾಮ್ಸ್ ಇದೆ, ಪ್ರಿಪೇರ್ ಆಗಬೇಕು ಅಂತ ಅಂದರು ಅವರು. ಹಂಗಿದ್ರೆ ನಿಮ್ಮ ದುಡ್ಡು ನಮ್ಗೆ ಬೇಕಾಗಿಲ್ಲ ಅಂತ ನಾವು ಮಗುನ ಕರ್ಕೊಂಡು ಬೇರೆ ಸಂಘದಲ್ಲೆಲ್ಲ ಸಾಲ ಮಾಡಿಕೊಂಡು ಆ ದುಡ್ಡು ಎತ್ಕೊಂಡು ನಾವು ಬೆಂಗ್ಳೂರಿಗೆ ಹೋದ್ವಿ ಸರ್ ಆಸ್ಪತ್ರೆಗೆ. ಅಲ್ಲಿ ಹೋದ್ಮೇಲೆ ಡಾಕ್ಟ್ರು ಬೈದರು ಸರ್ ನಮಗೆ, ಒಂದು ವರ್ಷ ಆಗಿದೆ ಮಗುಗೆ ಈ ಥರ ಆಗಿ ಏನು ಮಾಡ್ತಾ ಇದ್ದೀರಾ, ಎಷ್ಟೊಂದು ನೆಗ್ಲೆಕ್ಟು ನೀವು ಅಂತ ಡಾಕ್ಟ್ರು ನಮ್ಮನ್ನ ಬೈದರು ಸರ್. ಹೆಂಗಾಯಿತು ಯಾಕಾಯಿತು ಅಂತ ಕೇಳಿದ್ರು. ಈ ಥರ ಟೀಚರ್ ಹೊಡೆದಿರೋದ್ರಿಂದ ಈ ಥರ ಆಯಿತು ಅಂತ ನಾನು ಅವ್ರಿಗೆ ಡೀಟಾಗಿ ಡೀಟೇಲಾಗಿ ಹೇಳಿದೆ. ಅವರೇನೋ ಕಂಪ್ಲೇಂಟು ಎಮ್ ಎಸ್ಸು ಅದು ಇದು ಅಂತ ಅಂದಿದ್ದಕ್ಕೆ ಅವ್ರನ್ನ ಕರೆಸಿದ್ವಿ ಸರ್. ನಾವು ಕರ್ಸಿದ್ಮೇಲೆ ಡಾಕ್ಟ್ರ್ ಹತ್ರ ಅದೇನೇನು ಮಾತಾಡ್ಕೊಂಡ್ರೋ ಗೊತ್ತಿಲ್ಲ ಸರ್. ಡಾಕ್ಟ್ರ್ ಹತ್ರನೂ ಒಪ್ಕೊಂಡಿದ್ದಾರೆ ಸರ್ ಅವರು, ನಾವೇ ಮಗುನ ಹೊಡೆದಿರೋದು, ನಮ್ಮಿಂದ ಈ ಥರ ಮಿಸ್ಟೇಕ್ ಆಗಿದೆ ಸರ್ ಅಂತ ಡಾಕ್ಟ್ರ್ ಹತ್ರ ಎಲ್ಲ ಒಪ್ಕೊಂಡು ಡಾಕ್ಟ್ರು ಬೈತಿದ್ದಾರೆ ಸರ್. ಮತ್ತು ಇನ್ನೊಂದ್ಸಲ ಈ ಮಗುಗೆ ನಿಮ್ಮ ನೀವು ಮಾಡಿರೋ ನೆಗ್ಲೆಕ್ಟಿಂದ ನೆಗ್ಲೆಕ್ಟಿಂದ ಒಂದು ಮಗು ಫ್ಯೂಚರ್ ಹೋಗಿದೆ ಕಣ್ರಿ, ಅವರೇನೋ ತುಂಬ ಸೈಲೆಂಟ್ ಜನ, ಅವರು ಪಬ್ಲಿಕ್ ಮಾಡಿಲ್ಲ, ಬೇರೆಯವ್ರು ಆಗಿದ್ರೆ ಇಷ್ಟೊತ್ತಿಗೆ ನಿಮ್ಗೆ ಏನು ಬೇಕೋ ಅದೆಲ್ಲ ಮಾಡಿಬಿಡ್ತಾಯಿದ್ರು. ಪಬ್ಲಿಕ್ಕಿಂದ ನಾವಿರೋದು ಕಣ್ರಿ, ಈ ಥರ ಎಲ್ಲ ಮಾಡಬೇಡಿ, ನಾವು ಡ್ಯೂಟಿಯಲ್ಲಿ ಗೌರ್ಮೆಂಟ್ ಡ್ಯೂಟಿಯಲ್ಲಿ ಇದ್ದೀವಿ ಅಂತ ನಾವು ಜನರಿಗೆ ಈ ಥರ ತೊಂದರೆ ಕೊಡೋದು ಸರಿಯಲ್ಲ ಅಂತ ಅವರು ಡಾಕ್ಟ್ರು ವಾರ್ನಿಂಗ್ ಕೊಟ್ಟು ಕಳಿಸಿದ್ರು ಸರ್. ಆಮೇಲೆ ನಾವು ದುಡ್ಡು ಈಸ್ಕೊಂಡ್ಲೇ ಇಲ್ಲ, ನಾವು ಇದು ಕಂಪ್ಲೇಂಟ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮೂರು ದೊಡ್ಡ ಮನುಷ್ಯರ ಕೈಯಲ್ಲಿ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಸರ್. ಫೋನ್ ನಾವು ಕೈಗೆ ಈಸ್ಕೊಂಡಿಲ್ಲ ಸರ್. ನಾವು ನಾವು ನೀವು ಹೇಳಿದ್ರಲ್ಲ ನಿನ್ನೆ ದುಡ್ಡು ಈಸ್ಕೊಂಡಿದ್ದಾರೆ, ದುಡ್ಡಿಗೆ ಆಸೆ ಪಟ್ಟಿದ್ದಾರೆ ಅಂತ, ನಾವು ದುಡ್ಡಿಗೆ ಆಸೆ ಪಟ್ಟಿಲ್ಲ ಸರ್. ನಾವು ಕೈ ನಾವು ದುಡ್ಡು ಈಸ್ಕೊಂಡಿಲ್ಲ ಅಂತ ನಮ್ಮೂರು ಮಂಜು ಅಂತ ಇದರಲ್ಲಿ ನಮ್ಮ ಫೋನ್ ಫೋನ್ ಪ್ಲೇ ಮಾಡಿಸಿದ್ದಾರೆ ಸರ್. ಅಷ್ಟೇ ಸರ್ ನಡೆದಿರೋದು. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಡಿ ಸರ್. ನಾವು ದುಡ್ಡು ಈಸ್ಕೊಂಡು ಒಂದಲ್ಲ ಎರಡಲ್ಲ ಮೂರು ಆಪ್ರೇಷನ್ ಆಯಿತು ಸರ್. ನನ್ನ ಮಗುಗೆ ನರಕ ನರಕ ಅನುಭವಿಸಿದ್ದಾನೆ ಸರ್ ಅವನು. ಮೂರು ತಿಂಗಳು ಹೊಟ್ಟೆಗೆ ಊಟ ಇಲ್ಲ, ಕಟ್ಕೊಳ್ಳೋಕೆ ಬಟ್ಟೆ ಇಲ್ಲ, ಮೂರು ತಿಂಗಳು ಮಿಂಟು ಹಾಸ್ಪಿಟ್ಲಲ್ಲಿ ವನವಾಸ ಮಾಡಿದ್ವಿ ಸರ್ ಮಕ್ಕಳನ್ನ ಹಾಕ್ಕೊಂಡು ನಾವು. ಅಷ್ಟೆಲ್ಲ ಕಷ್ಟಪಟ್ಕೊಂಡು ಮನೆಗೆ ಬಂದ್ವಿ. ಡಾಕ್ಟ್ರು ಹೇಳಿದ್ರು ಮೂರು ತಿಂಗಳು ಕಾದು ನೋಡೋಣಮ್ಮ, ಕಣ್ಣು ದೃಷ್ಟಿ ಬಂದರೂ ಬರ್ಬೋದು ಅಂತ. ಮೂರು ತಿಂಗಳು ಕಾದು ನೋಡಿದ್ವಿ, ಚೆಕಪ್ಗೆಲ್ಲ ಹೋದ್ವಿ ಬಂದ್ವಿ. ಮೂರು ತಿಂಗಳಾದಮೇಲೆ ದೃಷ್ಟಿ ಬರೋದೇ ಇಲ್ಲಮ್ಮ ಅಂತ ಡಾಕ್ಟ್ರು ಹೇಳಿದ್ರು ಸರ್. ಅದೇ ವಿಚಾರ ಹೋಗಿ ಇವ್ರ ಹತ್ರ ನಾನು ಹೇಳಿದೆ ಸರ್. ಹೇಳಿದ್ದಕ್ಕೆ ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಇವಾಗ ವರ್ತನೆ ಮಾಡ್ತಾ ಇದ್ದಾರೆ ಸರ್. ಇಷ್ಟೇ ಸರ್ ನಡೆದಿರೋದು. ಅವಾಗಿಂದ ಸರ್ ನಾನು ಹೋರಾಟ ಮಾಡ್ತಾ ಇದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ. ಅವಾಗ ಸರ್ ಬಿ ಒ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್. ಬಿ ಒ ಆಫೀಸಲ್ಲಿ ಕಂಪ್ಲೇಂಟೇ ಕೊಟ್ಟಿಲ್ಲ, ಬಿ ಒ ಆಫೀಸಲ್ಲಿ ಇನ್ಫಾರ್ಮೇ ಮಾಡಿಲ್ಲ ಅಂತಂದ್ರಲ್ಲ ಸರ್. ನೋಡಿ ಸರ್, ಮೂರನೇ ತಿಂಗಳು ಮೂರನೇ ತಾರೀಕು ಕಂಪ್ಲೇಂಟ್ ಕೊಟ್ಟು ನೋಡಿ ಸರ್, ಸೀಲು ಸೈನು ಎಲ್ಲ ಹಾಕ್ಸಿದ್ದೀವಿ. ಕೊಟ್ಟು ಒಂದು ತಿಂಗಳಾದರೂ ಅವ್ರ ಕಡೆಯಿಂದ ನಮಗೇನು ಇನ್ಫಾರ್ಮೇಷನ್ ಬಂದಿಲ್ಲ ಸರ್. ಮತ್ತೆ ನಾವು ಫೋನ್ ಮಾಡಿದ್ವಿ ಸರ್ ಅವ್ರಿಗೆ, ಮೇಡಮ್ ಈ ಥರ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ಮಗು ಕಡೆಯಿಂದ, ನಮಗೇನು ರಿಪ್ಲೈ ಕೊಡಲಿಲ್ಲ ಅಂತ ಫೋನ್ ಮಾಡಿದ್ರೆ ಯಾರು ಅಂತ ಕೇಳ್ತಾರೆ.
ಫೋನ್ ಮಾಡಿದೆ, ರೆಕಾರ್ಡ್ ನಾವು
ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ವಿ ಮೇಡಮ್ ನಾವು ಅಂದರೆ ಫೋನೇ ಕಟ್ ಮಾಡಿಬಿಡ್ತಾರೆ ಸರ್.
ರೆಕಾರ್ಡಿಂಗ್ ಇದೆ ಸರ್.
ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಏನು ಬೇಕಾದ್ರೆ
ಅವ್ರ ಹತ್ರ ನ್ಯಾಯ ಸಿಗಲಿಲ್ಲ.
ಸರ್, ರೆಕಾರ್ಡಿಂಗ್ ಇದೆ ಸರ್, ಅವ್ರ ನಂಬರ್ ಇದೆ.
ಇರು ಅಲ್ಲಿ ಅವ್ರ ಹತ್ರ ಬಿ ಆಫೀಸಲ್ಲಿ ನಮಗೆ ನ್ಯಾಯ ಸಿಗಲಿಲ್ಲ. ಅಲ್ಲಿಂದ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ಪೊಲೀಸ್ ಸ್ಟೇಷನ್ ಸರ್ ಕಂಪ್ಲೇಂಟ್ ತೊಗೊಳ್ಳಿ, ನನ್ನ ಕಷ್ಟ ಏನು ಅಂತ ಇದ್ರಲ್ಲಿ ಬರ್ದಿದ್ದೀನಿ, ಕಂಪ್ಲೇಂಟ್ ತೊಗೊಂಡು ಕಂಪ್ಲೇಂಟ್ ಓದಿ ಸರ್ ಅಂತ ಅವ್ರು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಪೊಲೀಸರ ಹತ್ರ ಕೇಳ್ಕೊಂಡೆ ಸರ್. ಕೈಗೆ ಇಸ್ಕೊಂಡಿಲ್ಲ ಸರ್ ಅವ್ರ ಕಂಪ್ಲೇಂಟು, ಕೈಗೆ ಇಸ್ಕೊಂಡಿಲ್ಲ. ಒಂದು ತಿಂಗಳು ನಾನು ಅರ್ದಿದ್ದೀನಿ ಸರ್. ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮಾರನೇ ಹೋಗಿ ಈ ಥರ ಮೇಡಮ್ ಹೊಡೆದಿದ್ದಾರೆ ಅಂತ ಪೊಲೀಸರ ಹತ್ರ ಹೇಳ್ಬಿಟ್ಟು ಬಂದರೆ ಮಾರನೇ ದಿವಸನೇ ಬನ್ನಿ ಅವ್ರನ್ನೂ ಕರೆಸ್ತೀನಿ ನಿಮ್ಮನ್ನು ಕರೆಸ್ತೀನಿ ಅಂತ ಕರೆಸ್ಕೊಂಡ್ರು ಸರ್. ಪೊಲೀಸ್ ಸ್ಟೇಷನ್ಗೇನೋ ಕರೆಸ್ಕೊಂಡ್ರು ಸರ್. ಅವರೇನೋ ಒಂದು ಮೂರು ನಾಲ್ಕು ಕಾರ್ ತುಂಬ ಬಂದಿದ್ದರು. ನಾನು ನನ್ನ ಗಂಡ ನನ್ನ ಮಗು ಬಸ್ಸಲ್ಲಿ ಹೋದ್ವಿ ಸರ್. ಬಸ್ಸಲ್ಲಿ ಹೋಗಿ ಅಲ್ಲಿ ಇಳಿಯೋಷ್ಟರಲ್ಲಿ ಅವ್ರ ಮಾಸ್ಟರ್ಸು, ಆ ನೌಕರ ಸಂಘ ಅಶೋಕ್ ಅಂತಾರಲ್ಲ ಅವರು ಎಲ್ಲ ಒಂದು ಮೂರು ನಾಲ್ಕು ಕಾರಲ್ಲಿ ಬಂದು ಮಾತಾಡಿಕೊಂಡು ಅವ್ರು ಆಚೆ ಬರ್ತಾ ಇದ್ದಾರೆ, ನಾವು ಒಳಗಡೆ ಹೋಗ್ತಾ ಇದ್ದೀವಿ ಸರ್. ಹೋಗಿ ಸಾರ್ ಹತ್ರ ಕೇಳಿದೆ, ಏನು ಸರ್ ಬ ಇಬ್ಬರನ್ನೂ ಒಂದೇ ಸರ್ ಕರೆಸಿ ಮಾತಾಡಿಸ್ತೀವಿ ಅಂದರು. ಫಸ್ಟ್ ಅವ್ರು ಬಂದು ಹೋಗ್ತಾ ಇದ್ದಾರೆ, ನಾವ್ಯಾಕೆ ಸರ್ ಲೇಟಾಗಿ, ನಮ್ಮನ್ನ ಯಾಕೆ ಸರ್ ಲೇಟಾಗಿ ಕರ್ಸ್ಕೊಂಡಿದ್ದೀರಾ ಅಂತಂದರೆ, ಅದೆಲ್ಲ ನಿಮ್ಗೆ ಯಾಕಮ್ಮ, ನಿಮ್ಮ ಮಗುಗೆ ಅನ್ಯಾಯ ಆಗಿದೆಯಲ್ಲ, ನಿಮ್ಮ ಮಗು ಮೇಡಮ್ ಹೊಡೆದಿದ್ದಾರೆ ಅಂತ ಸಾಕ್ಷಿ ಏನಿದೆ ನಿನ್ನ ಹತ್ರ, ವೀಡಿಯೋ ಇದೆಯಾ, ಕ್ಯಾಮ್ರಾ ಇದೆಯಾ ಅಂತೆಲ್ಲ ಕೇಳ್ತಾರೆ ಸರ್. ಗೌರ್ಮೆಂಟ್ ಸ್ಕೂಲಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತೆ ಸರ್. ಇವತ್ತು ನನ್ನ ಮಗನ ನನ್ನ ಮಗನಿಗೆ ಹೊಡಿತಾರೆ ಅಂತ ನನಗೇನಾದರೂ ಕನಸ ಬಂದಿರುತ್ತೆ ಸರ್, ಮುಂಚೆನೇ ಹೋಗಿ ನಾನು ವೀಡಿಯೋ ಮಾಡಿಬಿಟ್ಟೆ. ಸರಿ ಅಂತ ನಾನು ಮನೆಗೆ ಬಂದುಬಿಟ್ಟೆ ಸರ್. ಆದರೂ ನಾನು ಬಿಡಲಿಲ್ಲ ಸರ್. ಒಂದು ತಿಂಗಳು ಡೈಲಿ ಹೋಗ್ತಾನೆ ಇದ್ದೀನಿ ಸರ್, ಕಂಪ್ಲೇಂಟ್ ತೊಗೊಳ್ಳಿ ಕಂಪ್ಲೇಂಟ್ ತೊಗೊಳ್ಳಿ, ಊರಲ್ಲಿ ಬಂದು ತನಿಖೆ ಮಾಡಿ ಸರ್, ಊರಲ್ಲಿ ಎಲ್ಲರನ್ನೂ ಕೇಳಿ ಮಕ್ಕಳನ್ನ ಕೇಳಿ ಕೇಳಿ ಸರ್ ಊರಲ್ಲಿ ಬಂದು ಅಂತ ನಾನು ಕೇಳಿದೆ. ಅವರೇ ಬಂದು ಆಯ್ತಮ್ಮ, ನನಗೆ ಸಾಕ್ಷಿ ಸಿಗೋವರೆಗೂ ನಾನು ಕಂಪ್ಲೇಂಟ್ ತೊಗೊಳ್ಳಲ್ಲ ಅಂತಂದರು. ಶ್ರೀರಾಮನವಮಿ ಹಬ್ಬದ ದಿವಸ ಊರೊಳಗಡೆ ಬಂದು ಮಕ್ಕಳನ್ನ ಮತ್ತು ನಮ್ಮ ಊರಲ್ಲಿರೋರ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಸಾಕ್ಷಿ ಸಿಕ್ಕುತ್ತಾ ಸಿಕ್ಕಿತು. ಸಾಕ್ಷಿ ಸಿಕ್ಕಿದ ಮೇಲೆ ಎಫ್ ಐ ಆರ್ ಮಾಡ್ತೀನಿ, ಕಂಪ್ಲೇಂಟ್ ತೊಗೊತೀನಿ ಅಂತ ಹೇಳಿದರು ಅವ್ರು ನನಗೆ, ಸಬ್ ಇನ್ಸ್ಪೆಕ್ಟ್ರು ಸರ್ ಹೇಳಿದರು. ಸಾಕ್ಷಿ ಸಾಕ್ಷಿ ಸಿಕ್ಕಿದ ಮೇಲಾದರೂ ಕಂಪ್ಲೇಂಟ್ ತೊಗೊಬೇಕು, ಇಲ್ಲ ಎಫ್ ಐ ಆರ್ ಮಾಡಬೇಕಲ್ವ ಸರ್, ಎರಡೂ ಮಾಡಿಲ್ಲ. ನಾನು ಹೋದೆ ಮತ್ತೆ ಪೊಲೀಸ್ ಸ್ಟೇಷನ್ ಹತ್ರ ಹಬ್ಬ ಮಾಡೋದು ಬಿಟ್ಬಿಟ್ಟು ಮಗುನ ಎತ್ಕೊಂಡು ಸರ್ ಐದು ಗಂಟೆಗೆ ಹೋಗಿರೋ ಸರ್. ನಾನು ಪೊಲೀಸ್ ಸ್ಟೇಷನ್ ಹತ್ರ ಡೈಲಿ ತಿರುಗ್ತಾ ಇದ್ದೀನಿ ಸರ್, ಹಾಸ್ಪಿಟ್ಲ್ ಸ್ಟೇಷನ್ ಹತ್ರ. ನಾನು ಐದು ಗಂಟೆಗೆ ಹೋದೆ ಹಬ್ಬದ ದಿವಸ, ಮಗುನ ಎತ್ಕೊಂಡು ಹೋದೆ ಸರ್, ಇವಾಗ ನಿಮ್ಮ ಸಾಕ್ಷಿ ಸಿಕ್ಕಿದೆಯಲ್ಲ, ಇವಾಗ ಕಂಪ್ಲೇಂಟ್ ತೊಗೊಳ್ಳೇಬೇಕು, ಇವಾಗ ನಮ್ಗೆ ಎಫ್ ಐ ಆರ್ ಮಾಡಲೇಬೇಕು, ನನಗೆ ಇವತ್ತು ನ್ಯಾಯ ಸಿಗಲೇಬೇಕು ಸರ್, ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ನಾನೇ ಸರ್ ಅಲ್ಲಿ ಧರಣಿ ಕೂತ್ಕೊಂಡಿದ್ದು. ಅಷ್ಟೊತ್ತಲ್ಲಿ ಹೋಗಿ ಎಫ್ I R ಮಾಡುವಂಥ ಅವಶ್ಯಕತೆ ಏನಿದೆ ಅಂತ ಕೇಳಿದ್ರಲ್ಲ ಸರ್ ನೀವು. ಅಷ್ಟೊತ್ತಲ್ಲಿ ಒಂದು ಹೆಣ್ಣು ಮಗಳು ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಮಾಡಿಸು ಹಬ್ಬ ಶ್ರೀರಾಮನವಮಿ ಹಬ್ಬದ ದಿವಸ ಸಾಕ್ಷಿ ಸಿ ಊರಲ್ಲಿ ಬಂದು ಪೊಲೀಸವರು ತನಿಖೆ ಮಾಡಿ ಸಾಕ್ಷಿ ಎಲ್ಲ ತೊಗೊಂಡು ಹೋದ್ರಲ್ಲ ಸರ್, ಅವರಿಂದನೇ ನಾನು ಪೊಲೀಸ್ ಸ್ಟೇಷನ್ ಹತ್ರ ಹೋದೆ.
చెప్పుక చెప్పుక.
ಹೋಗ್ಬಿಟ್ಟು ಸರ್ ನನಗೆ ಇವಾಗ ಕಂಪ್ಲೇಂಟ್ ತೊಗೊಳ್ಳೇಬೇಕು, ನೀವು ಎಫ್ I R ಮಾಡಲೇಬೇಕು ಅಂತ ಕುತ್ಕೊಂಡೆ ಸರ್. ಕುತ್ಕೊಂಡಿದ್ದಕ್ಕೆ ಸಬ್ ಇನ್ಸ್ಪೆಕ್ಟ್ರು ಸಾಕ್ಷಿ ತೊಗೊಂಡು ಅವರು ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ, ಚಿಂತಾಮಣಿಗೆ ಹೊರಟೋಗಿದ್ರು. ಅಲ್ಲಿರೋ ಪಿ ಸಿ ಹತ್ರ ಎಲ್ಲ ಇಲ್ಲ ಸರ್ ನನಗೆ ಕಂಪ್ಲೇಂಟ್ ತೊಗೊಳ್ಳೇಬೇಕು, ಎಫ್ I R ಮಾಡಲೇಬೇಕು ಅಂತಂದರೆ ಪಿ ಸಿ ಅವರೆಲ್ಲ ಅಮ್ಮ ಅದು ನಾವು ತಗೊಳಂಗಿಲ್ಲ, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇದನ್ನ ನಾವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅದೇನಿದ್ರು ಸಬ್ ಇನ್ಸ್ಪೆಕ್ಟ್ರು ಸರ್ಕಲ್ ಇನ್ಸ್ಪೆಕ್ಟ್ರ್ ಇಬ್ಬರೇ ತೊಗೊಬೇಕು, ನಾವೆಲ್ಲ ತೊಗೊಳಕ್ಕಾಗಲ್ಲ, ಅದು ನಿಮ್ಗೆ ಗೊತ್ತೂ ಆಗೋದಿಲ್ಲ, ದೊಡ್ಡ ದೊಡ್ಡವರೆಲ್ಲ ಯಾರ್ಯಾರೋ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅಂತ ಅಂದ್ರು ಸರ್. ಅವಾಗಲೇ ನಂಗೆ ಮನ್ಸಿಗೆ ಬಂತು ಸರ್, ಇವತ್ತು ಏನೇ ಆಗಲಿ ಎಷ್ಟೊತ್ತೇ ಆಗಲಿ ಎಫ್ I R ಮಾಡ್ದಿರ ಇಲ್ಲಿಂದ ಹೋಗ್ಬಾರ್ದು ಅಂತ ಐದು ಗಂಟೆಲಿ ಹೋಗಿ ಕೂತ್ಕೊಂಡಿರೋಳು ಸರ್ ನಾನು. ಅಷ್ಟೊತ್ತಲ್ಲಿ ಎಫ್ I R ಮಾಡಿಸುವಂಥ ಅವಶ್ಯಕತೆ ಏನಿದೆ ಅಂತ ಕೇಳ್ತಾ ಇದ್ರಲ್ಲ, ಅಷ್ಟೊತ್ತಿನಲ್ಲಿ ನಾನು ಯಾಕೆ ಸರ್ ಅಲ್ಲಿ ಹೋಗಿ ಕೂತ್ಕೊಬೇಕಾಯಿತು? ನನಗೆ ತಿರುಗಿ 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 ನಂಗೆ ಸಾಕಾಗ್ಬಿಟ್ಟು ಸರ್. ಅಷ್ಟೊಂದು ನನ್ನ ಮಗುಗೆ ಕಣ್ಣು ನೋವು ಆಪ್ರೇಷನ್ ಆಗಿದೆ, ಕಣ್ಣು ನೋವು, ಅವ್ನಿಗೆ ನಿದ್ದೆ, ಅವನಿಗೆ ಟೈಮ್ ಟು ಟೈಮ್ ಡ್ರಾಪ್ಸ್ ಹಾಕಬೇಕು ಅಂತ ಮಗುನ ಕರ್ಕೊಂಡು ಒಂದು ತಿಂಗಳು ಸುತ್ತಿದ್ದೀನಿ ಸರ್. ಯಾರೂ ನಂಗೆ ನ್ಯಾಯ ಕೊಡಿಸ್ಲಿಲ್ಲ. ಅದಕ್ಕೆ ಸರ್ ನಾನು ಬೇಕು ಅಂತಲೇ ಅವತ್ತಲ್ಲಿ ಧರಣಿ ಕೂತ್ಕೊಂಡೆ ಸರ್. ನಾನು ಇವತ್ತು ಎಷ್ಟೊತ್ತಾದರೂ ಆಗಲಿ ಎಫ್ I R ಆಗಲೇಬೇಕು, ನನ್ನ ಮಗುಗೆ ಈ ಥರ ಆಗಿರೋರು ಸಾಕ್ಷಿ ಆಗಿರೋರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹಬ್ಬ ಮಾಡ್ದಿರ ನಾನು ಅಲ್ಲಿ ಧರಣಿ ಕೂತ್ಕೊಂಡಿದ್ದು ನಾನು ನಿಜನೇ ಸರ್. ಮತ್ತು ಊರಿಂದ ಫೋನ್ ಬಂತು ನಮಗೆ, ನಮ್ಮ ಮನೆಯವರು ಫೋನ್ ಮಾಡಿದ್ರು, ಯಾಕೆ ಇನ್ನೂ ಇಷ್ಟೊತ್ತಾಯಿತು ಮನೆಗೆ ಬ ಮನೆಗೆ ಬರೋದಿಲ್ಲ, ಎಷ್ಟೊತ್ತಾದರೂ ಆಗಲಿ ಧರಣಿ ಮಾಡ್ತೀನಿ ನಾನು, ನಂಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿಂದ ಎದ್ದು ಬರೋದಿಲ್ಲ ಅಂತ ಊರವ್ರಿಗೆ ಹೇಳ್ದೆ ನಾನು ಫೋನ್ ಮಾಡಿ. ಅವರು ಅವ್ರಿಗೆ ಇವ್ರಿಗೆ ಹೇಳಿ ಜೆ ಕೆ ಸಾರ್ ಅವ್ರಿಗೂ ಹೋಗಿ ಅವರು ಒಂದು ಹೆಣ್ಮಗ್ಳು ಇಷ್ಟೊತ್ತಲ್ಲಿ ಕೂತ್ಕೊಂಡಿದ್ದಾಳಲ್ಲ, ಅವಳ ಕಷ್ಟ ಏನು ಅಂತ ಬಂದು ಅವ್ರು ತನಿಖೆ ಮಾಡಿ ಖುದಾ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ನಿನ್ನ ಕಷ್ಟ ಏನಮ್ಮ, ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿ ನೀನು ಕೂತ್ಕೊಂಡಿದ್ಯಾ ಅಂತ ಕೇಳಿದ್ರು ಸರ್. ಈ ಥರ ಎಲ್ಲ ನನ್ನ ಕಷ್ಟ ಹೇಳ್ಕೊಂಡೆ ಸರ್. ಒಂದು ತಿಂಗಳು B O office police station operation ಆಗಿರೋ ಮಗುನ ಎತ್ಕೊಂಡು ನನ್ನ ಕಷ್ಟ ಒಂದು ಇದ್ರಲ್ಲಿ ಬರ್ಕೊಂಡು ತಿರುಗಿದ್ರು. ನನ್ನ ಕಷ್ಟ ಯಾರು ಅಂತ ಏನೂ ಕೇಳಿಲ್ಲ ಸರ್. ಪಾಪ ಜೆ ಕೆ ಅಣ್ಣ ಬಂದುಬಿಟ್ಟು ಒಂದು ಮಗುಗೆ ಈ ಥರ ಅನ್ಯಾಯ ಆಗಿರೋರನ್ನ ಬಿಟ್ಬಿಟ್ಟಿದ್ದಾರೆ ಕಣ್ರಿ, ಬಿಟ್ಟಿದ್ದೀರಲ್ಲ, ಅವ್ರಿಗೆ ನ್ಯಾಯ ಸಿಗೋ ಥರ ಮಾಡಬೇಕು ಅಂತ ಅವ್ರು ಬಂದು ಎಫ್ I R ಮಾಡಿಸಿದ್ರು ಸರ್. ಅವರು ಬರೋದು ಕಾರಣ ಏನು ಅಂದರೆ, ಒಂದು ವಾರದಿಂದ ಟಿ ವಿ ನೈನಲ್ಲಿ ಬರ್ತಾಯಿದೆ, ನ್ಯೂಸ್ ಪೇಪರಲ್ಲಿ ಬರ್ತಾಯಿದೆ, ನನ್ನ ಕಷ್ಟ ನೋಡಿದ್ದಾರೆ, ನೋಡಿ ಅವ್ರು ಬಂದು ಎಫ್ I R ಮಾಡಿಸಿದ್ದಾರೆ. ಅವರು ವಿನಃ ಇದರಲ್ಲಿ ಯಾವುದೇ ರಾಜಕೀಯ ಏನೂ ಇಲ್ಲ ಸರ್. ನಮಗೆ ನನಗೂ ನನ್ನ ಗಂಡಗೆ ರಾಜಕೀಯ ಏನು ಅಂತಲೇ ಗೊತ್ತಿಲ್ಲ ಸರ್. ಕೂಲಿ ಮಾಡ್ತೀವಿ, ಹೊಟ್ಟೆಗೆ ತಿಂತೀವಿ, ಮಕ್ಕಳನ್ನ ಸಾಕೊಂಡು ಮನೇಲಿ ಇರ್ತೀವಿ ಅಷ್ಟೇ ಸರ್. ಊರಲ್ಲಿ ನಮಗೊಂದು ಗಲಾಟೆ ಇಲ್ಲ, ಒಂದು ರಾಜಕೀಯ ಇಲ್ಲ. ಕೂಲಿ ಮಾಡೋದು, ಮಕ್ಕಳನ್ನ ಸಾಕೋದು ಅಷ್ಟೇ ನಮ್ಗೆ ಗೊತ್ತಿತ್ತು ಸರ್. ನನ್ನ ಕಷ್ಟ ನೋಡಿ ನೀವೇ ಬರಬೇಕಾಗಿತ್ತಲ್ವ ಸರ್? ಯಾಕೆ ಸರ್ ಜಿ ಇದು ಗ್ಯಾರಂಟಿ ನ್ಯೂಸ್ಗೆ ಹೋಗಿದ್ನಲ್ಲ ಸರ್ ನಾನು, ಅಲ್ಲಿ ನಿಮಗೆ ಫೋನ್ ಮಾಡಿದ್ರಲ್ಲ ಸರ್, ಯಾಕೆ ಸರ್ ನೀವು ಫೋನ್ ರಿಸೀವ್ ಮಾಡಲಿಲ್ಲ? ಯಾಕೆ ಸರ್ ಮತ್ತೆ ಆದರೂ ಟಿ ವಿ ನ್ಯೂನಲ್ಲಿ ಬರ್ತಾ ಇದ್ದೀನಿ, ಬಿ ಆಫೀಸ್ ಹತ್ರ ಧರಣಿ ಮಾಡಿದ್ದೀನಿ, ನ್ಯೂಸ್ ಚಾನಲ್ ಬಂದಿಲ್ವೇನು ಸರ್? ನೀವು ಚಿಂತಾಮಣಿ ತಾಲೂಕಿಗೆ ಎಮ್ ಎಲ್ ಎ ತಾನೇ ಸರ್, ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿರೋದಿಲ್ವಾ? ನೀವು ನೋಡಿರೋದಿಲ್ವಾ? ಯಾಕೆ ಸರ್ ನೀವು ಬಂದು ನಮ್ಮ ಕಷ್ಟ ಕೇಳಲಿಲ್ಲ ಸರ್? ಸುಧಾಕರ್ ಸರ್, ಈ ತಾಲೂಕಿಗೆಲ್ಲ ನೀವು ತಂದೆ ಸ್ಥಾನದಲ್ಲಿ ಇದ್ದೀರಾ, ತಂದೆ ಸ್ಥಾನದಲ್ಲಿದ್ದು ನನಗೆ ನ್ಯಾಯ ಕೊಡಿಸ್ಬೇಕು ಸರ್, ನ್ಯಾಯ ಕೊಡಿಸ್ಬೇಕು. ದುಡ್ಡು ಕೇಳಿದ್ದಾರೆ ಅಂತ ನೀವು ನನ್ನ ಬಗ್ಗೆ ಏನು ಗೊತ್ತಿಲ್ಲದೆ ಹೆಂಗೆ ಸರ್ ಮಾತಾಡಿದ್ದೀರಾ ನೀವು? ನಾವು ಕೂಲಿ ಮಾಡ್ಕೊಂಡು ತಿನ್ನೋರೇ ಆದರೂ ಒಬ್ಬರ ಹತ್ರ ಕೈ ಚಾಚೋರಲ್ಲ ಸರ್ ನಾವು. ನಾನು ಕೇಳ್ತಾ ಇರೋದು ನ್ಯಾಯ ಬೇಕು ಅಂತ ಕೇಳ್ತಾ ಇರೋದು. ಅವರು ನಲ್ವತ್ತು ಸಾವಿರ ಕೊಟ್ಟಿರೋದೇನು ಧರ್ಮ ಕೊಟ್ಟಿದ್ದಾರಾ? ನನ್ನ ಮಗು ಕಣ್ ಕಿತ್ಕೊಂಡಿಲ್ವೇನು ಸರ್ ಅವರು?
ನನ್ನ ಕೈ ಕೊಟ್ಟಿದ್ದಾರ ಕಾಸು? ನಾನು ಕಾಸು ಕೇಳಿಲ್ಲ ಸರ್. ನಾನು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬಾರ್ದು ಅಂತ ನಮ್ಮೂರ ಕೈಯಲ್ಲಿ, ನಮ್ಮೂರಲ್ಲಿ ಅವ್ರಿವ್ರ ಕೈ ಕೈ ಕೊಟ್ಟು ಕಳ್ಸಿದ್ದು. ನನ್ನ ಕೈ ನನ್ನ ಕೈಗೆ ಬಂದಿಲ್ಲ, ನಾನು ತೊಗೊಂಡಿಲ್ಲ. ಬೇಕಾದ್ರೆ ನಾನು ತಗೊಂಬಂದು ಯಾರು ಕೊಟ್ಟಿದ್ದಾರೆ ಕರ್ಕೊಂಡು ಬನ್ನಿ ಸರ್. ನನ್ನ ಬಗ್ಗೆ ಏನು ಅಂತ ಗೊತ್ತಿಲ್ಲದೆ ಹೆಂಗೆ ಸರ್ ಮಾತಾಡಿದ್ದೀರಾ? ನನ್ಗೆ ಯಾರು ಸಹಾಯ ಸಹಾಯ ಮಾಡಕ್ಕೆ ಬರ್ತಾರೋ ಅವರೆಲ್ಲ ಕೆಟ್ಟೋರೇನು ಸರ್? ಅದು Puneeth sir, J K sir ಬಂದು ನಿಮ್ಗೆ ನ್ಯಾಯ ಮಾಡಿದ್ದಕ್ಕೆ ಅವ್ರು ಕೆಟ್ಟೋರಾಗಿದ್ದಾರೆ. ಇದೆಲ್ಲ ನೀವೇ ಮಾಡ್ಬೋದಾಗಿತ್ತಲ್ಲ ಸರ್? ಅರವತ್ತು ವರ್ಷ ಐವತ್ತು ವರ್ಷ ಆಗಿರೋ ಅವನು ಸೇವ್ ಮಾಡ್ತಾ ಇದ್ದೀರಾ. ಇನ್ನೂ ಎಂಟು ವರ್ಷ ಸರ್. ಇವಾಗ ನನ್ನ ಮಗುಗೆ ಮೇಡಮಿಂದ ಕಣ್ಣು ಕಳ್ಕೊಂಡಿದ್ದಾರೆ. ಯಾಕೆ ಸರ್ ಬಂದು ನ್ಯಾಯ ಮಾಡಬಾರ್ದು? ನೋಡಿ ಸರ್, ಮೂರನೇ ತಾರೀಕು ಮೂರನೇ ತಿಂಗಳು ಬಿ ಆಫೀಸ್ಗೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು. ಯಾಕೆ ಸರ್ ಅವ್ರು ತನಿಖೆ ಮಾಡಿಲ್ಲ? ಯಾಕೆ ಸರ್ ಅವ್ರ ಗಮನಕ್ಕೆ ಬಂದಿಲ್ಲ? ನಾನು ಟೀಚರ್ ಹತ್ರ ಟೀಚರ್ ಹತ್ರ ನಾನೇ ಮಗು ನಮ್ಮಿಂದ ಮಗುಗೆ ಈ ಥರ ಆಗಿದೆ ಅಂತ ಅವ್ರು ನಿಮ್ಗೆ ಹೇಳ್ಕೊಂಡ್ರಲ್ಲ, ನವೆಂಬರ್ ಮಗುಗೆ ಈ ಥರ ಆಗಿದೆ ಅಂತ, ಅವ್ರು ತಪ್ಪಿಲ್ಲ ತಾನೇ? ಅವ್ರು ಯಾಕೆ ಸರ್ ಬಿ ಆಫೀಸ್ಗೆ ಇನ್ಫಾರ್ಮ್ ಮಾಡಬಾರ್ದು? ಅವೇ ಅವ್ರು ಯಾಕೆ ಸರ್ ಮಕ್ಕಳ ಹಕ್ಕು ಡಿಪಾರ್ಟ್ಮೆಂಟ್ಗೆ ಯಾಕೆ ಸರ್ ಇನ್ಫಾರ್ಮ್ ಮಾಡಬಾರ್ದು? ಅವರೇ ಹೋಗಿ ನಮ್ಮ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಬಾರ್ದು? ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದ್ರೆ, ನಾವು ಟಾರ್ಚರ್ ಕೊಡ್ತಾ ಇದ್ರೆ ಯಾಕೆ ಸರ್ ಅವ್ರು ಆಚೆ ಬರ್ದಿರೋ ಮುಚ್ಚಿಟ್ಟಿದ್ರೆ? ಯಾಕೆ ಸರ್ ಮುಚ್ಚಿಟ್ರು ಅವರು? ಅವರು ನನಗೆ ನ್ಯಾಯ ಕೊಡಿಲ್ಲ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಮ್ಮನ್ನ ಅಲ್ಲಲ್ಲಿ ಅಲ್ಲಲ್ಲಿ ಲಾಕ್ ಮಾಡಿ ಲಾಕ್ ಮಾಡಿ ನಮ್ಗೆ ಅವ್ರ ಕಡೆಯಿಂದ ಮೋಸ ಆಗಿದೆ, ಅವ್ರ ಕಡೆಯಿಂದ ನ್ಯಾಯ ಸಿಗಲ್ಲ ಅಂತ ನನಗೆ ಯಾವಾಗ ಗೊತ್ತಾಯಿತೋ ಆವಾಗ ನಾನು ಪಬ್ಲಿಕ್ ಬಂದಿದ್ದು ಸರ್. ಇದು ದಯವಿಟ್ಟು ಏನು ಎತ್ತ ನಿಜಾಂಶ ತಿಳ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡಿ ಸರ್. ತಂದೆ ಸ್ಥಾನದಲ್ಲಿ ಇದ್ದೀರಾ, ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ದಯವಿಟ್ಟು ಅಂಥವ್ರ ಪರ ಪರ ಮಾತಾಡಬೇಡಿ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್. ನಾನು ಓಡಾಡ್ತಾ ಇರೋದು ನ್ಯಾಯ ಬೇಕು ಅಂತ ಓಡಾಡ್ತಾ ಇದ್ದೀನಿ ಸರ್. ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಸರ್. ಪ್ರಕರಣ ಬಿ ಒ ಮೇಲೆ, ಅಶೋಕ್ ರೆಡ್ಡಿ ಮೇಲೆ ಯಾಕೆ ಎಫ್ ಐ ಆರ್ ಆಯಿತು ಅಂತ ನೀವು ಜೆ ಕೆ ಸರ್ನ ಕ್ವಶನ್ ಮಾಡಿದ್ರಲ್ಲ, ಅದಕ್ಕೆ ಕಾರಣ ನಾನು ಕೊಡ್ತೀನಿ. ಯಾಕಂದರೆ ಎಫ್ ಐ ಆರ್ ಮಾಡಿಸಿರೋದಕ್ಕೆ ಅದರಲ್ಲಿ ಹೆಸರೆಲ್ಲ ನಾನು ಬರ್ಸಿರೋದು, ಅವ್ರೇನು ಬಂದು ಬರ್ಸಿಲ್ಲ. ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ ಅಂತಂದರೆ, ನಾನು ನನ್ನ ಕಷ್ಟ ಕೇಳಿಕೊಂಡು ಬಿ ಒ ಆಫೀಸ್ ಹತ್ರ ಹೋಗಿ, ಮೇಡಮ್ ಈ ಥರ ಆಗಿದೆ, ನನಗೆ ಈ ಥರ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದಾಗ, ನಾನು ಒಂದು ಹೆಣ್ಣು ಅಂತಲೂ ನೋಡಿದೆ, ನನ್ನ ಅವ್ರಿಗೆ ಅವರೆಲ್ಲ ಒಂದು ಟೀಮ್ ಆಗಿರೋ ಥರ ನನ್ನ ಹತ್ರ ನಡ್ಕೊಂಡ್ರು. ಆವಾಗಲೇ ನನಗೆ ಡೌಟ್ ಬಂತು. ಅವರು ಒಂದು ತಿಂಗಳಾದರೂ ತನಿಖೆಗೆ ಬಂದಿಲ್ಲ. ಒಂದು ತಿಂಗಳಾದಮೇಲೆ ಎಫ್ ಐ ಆರ್ ಆದಮೇಲೆ ಮಾರನೇ ದಿವಸ ಬಂದುಬಿಟ್ಟು ಸ್ಕೂಲ್ ಹತ್ರ ನಮ್ಗೆ ಕರೆಸ್ಬಿಟ್ಟು ಆವಾಗ ವೈಟ್ ಪೇಪರ್ ಮೇಲೆ ಸೈನ್ ಮಾಡಿ ಅಂತ ಹೇಳ್ತಾರೆ ನಮಗೆ. ಯಾಕೆ ಮಾಡಿಸ್ಕೊಬೇಕು ಅವರು? ಅದಕ್ಕೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಅವ್ರು ನಮ್ಮ ಮೇಲೆ ಏನೋ ಒಂಥರ ಕೀಳಾಗಿ ಮಾತಾಡೋ ಥರ, ನಂಗೆ ನೋವಾಗೋ ಥರ, ನಾನು ಒಂದು ಹೆಣ್ಣು ಅಂತ, ನಾನು ಒಂದು ಹೆಣ್ಣು, ನನ್ನ ಮಗುಗೆ ಈ ಥರ ಆಗಿದೆ, ನನ್ನ ಕಷ್ಟ ಏನು, ಅವರು ಒಂದು ತಾಯಿಯಾಗಿ ಅವ್ರ ಕಷ್ಟ, ಅವ್ರು ನನ್ನ ಕಷ್ಟ ಗೊತ್ತಾಗಲ್ವೇನು ಸರ್? ಅವರೆಲ್ಲ ಒಂದು ಟೀಮ್ ಆಗಿಬಿಟ್ಟು ಆ ಮೇಡಮ್ ಸೇವ್ ಮಾಡೋಕ್ಕೆ ನೋಡಿದ್ರು. ಅದು ನಂಗೆ ಅರ್ಥ ಆಯಿತು, ಇವರೆಲ್ಲ ಒಂದೇ ಬ್ಯಾಚು ಒಂದೇ ಟೀಮ್ ಅಂತ ಅವ್ರ ಹೆಸರು ನಾನೇ ಹಾಕ್ಸಿದ್ದು. ಇನ್ನೊಂದು ಅಶೋಕ್ ರೆಡ್ಡಿ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಮಾಡಿಸಿದ್ದೀನಿ ಅಂತಂದರೆ, ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟ್ರ್ ಮುಂದೆ, ಸರ್ಕಲ್ ಇನ್ಸ್ಪೆಕ್ಟ್ರ್ ಮುಂದೆ ನಮ್ಮೂರ ಗ್ರಾಮ ಪಂಚಾಯತಿಯವರೆಲ್ಲ ಬಂದಿದ್ದಾರೆ, ಮಾಸ್ಟರ್ಸ್ ಎಲ್ಲರೂ ಬಂದಿದ್ದಾರೆ, ಎಲ್ಲೊಂದು ಇಪ್ಪತ್ತ್ಮೂರು ಜನ ಇದ್ದಾರೆ. ಅವ್ರ ಮುಂದೆ ಎಲ್ಲ ಏನಮ್ಮ ನಿಮಗೆ ಮೂವತ್ತ್ನಾಲ್ಕು ಸಾವಿರ ನಿಮ್ಮ ಮಕ್ಕಳ ಮೇಲೆ ಬಿಸಾಕಿಲ್ವ, ಮತ್ತೆ ಮತ್ತೆ ನಿಮ್ಮ ಪಂಚಾಯತಿ ಅಂತ ಕೇಳ್ತಾರೆ ಸರ್. ಮೂವತ್ತ್ನಾಲ್ಕು ಸಾವಿರ ನನ್ನ ಮಗು ಕಣ್ಣು ಬರುತ್ತೆ ಸರ್? ಬರಲ್ಲ. ಇಲ್ಲ, ನಾವು ಇದನ್ನು ನೀವು ಮೂವತ್ತ್ನಾಲ್ಕು ಸಾವಿರ ನಲ್ವತ್ತು ಸಾವಿರ ಬಿಸಾಕಿದ್ರಲ್ಲ ನನ್ನ ಮಕ್ಕದ ಮೇಲೆ, ಆದರೂ ನಾನು ಬಿಡೋದಿಲ್ಲ, ನನ್ನ ಹತ್ರ ಸಾಕ್ಷಿ ಇದೆ, ನಾನು ಹೋರಾಡ್ತೀನಿ, ನನ್ನ ಪರ ಸತ್ಯ ಇದೆ ಅಂತ ನಾನು ಅವ್ರಿಗೆ ಹೇಳಿದಾಗ, ಏಯ್ ಏನು చేಸ್ಕೊಂಡ್ರೆ చేసుకోಪೋ ಅಂದ್ರೆ ಬಾಯಿನ ಕೊಡುಕಲು మీరు ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ ಸರ್. ಅವರು ಕೀಳ್ ಜಾತಿ ಅಂತ ಜಾತಿ ಬಗ್ಗೆ ಮಾತಾಡ್ತಾರೆ. ನಾವೇನು ಜಾತಿ ಬಗ್ಗೆ ಯಾಕೆ ಸರ್ ಎತ್ತಬೇಕು ಅಲ್ಲಿ? ಇದು ಇದೆಲ್ಲ ಮಾಡುವುದು ಪಾಪ ಜೆ ಕೆ ಸರ್ ಬಂದು ಎಫ್ ಐ ನನ್ನ ಕಷ್ಟ ಕೇಳಿ ಎಫ್ ಐ ಆರ್ ಮಾಡಿಸೋದಕ್ಕೆ ಇದು ಜಾ ರಾಜಕೀಯ ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ನೀವೇ ತಿಳ್ ತಪ್ಪಾಗಿ ತಿಳ್ಕೊಂಡಿದ್ದೀರ ಸರ್. ಈ ಥರ ತಪ್ಪಾಗಿ ತಿಳ್ಕೊಬೇಡಿ ನೀವು. ಜೆ ಕೆ ಸಾರು ನೀವು ಎಲ್ಲರೂ ಒಂದೇ ಒಂದೇ ನಮಗೆ. ದಯವಿಟ್ಟು ಬಂದು ನನ್ನ ಮಗುಗೆ ನ್ಯಾಯ ಕೊಡಿಸಿ ಸರ್. ಜೀವನ ಪೂರ್ತಿ ನನ್ನ ಮಗು ಜೀವನ ಕತ್ತಲಾಗ್ಬಿಟ್ಟಿದೆ ಸರ್. ಅವ್ನು ನಾನು ನೋಡ್ತಾ ಇದ್ರೆ ಡೈಲಿ ನನಗೆ ಊಟ ಸೇರಲ್ಲ, ನಿದ್ದೆ ಬರಲ್ಲ ಸರ್. ಖಾಲಿ ಎಂಟು ವರ್ಷಕ್ಕೆ ನನ್ನ ಮಗ ಜೀವನ ಕತ್ತಲಾಗ್ಬಿಟ್ಟಿದೆ ಸರ್. ದಯವಿಟ್ಟು ನಿಮ್ಗೆ ಕೇಳ್ಕೊತ ಇದ್ದೀನಿ ಸರ್, ನನ್ನ ಕಷ್ಟ ಏನು ಅಂತ ಅರ್ಥ ಮಾಡಿಕೊಂಡು ನಂಗೆ ನ್ಯಾಯ ಕೊಡಿಸಿ ಸರ್. ನಾನು ದುಡ್ಡು ಕೇಳ್ತಾ ಇಲ್ಲ ಸರ್. ನನ್ನ ಮಗು ಈ ಥರ ಆಗಿರೋ ಕಾರಣ ಶಿಕ್ಷೆ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ಅದೊಂದೇ ಸರ್ ನಾನು ಕೇಳೋದು. ದಯವಿಟ್ಟು ಸರ್ ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್, ನನ್ನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಬೇಡಿ ಸರ್. ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ಮಗು ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್. ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ.